Hassan T V ಮಾಧ್ಯಮ ಬಳಗವು ಮೂರನೇ ವರ್ಷ ಸಂಪೂರ್ಣಗೊಳಿಸಿ ನಾಲ್ಕನೇ ವರ್ಷಕ್ಕೆ ಕಾಲಿರಿಸಿದೆ. ಈ ಪ್ರಯಾಣದ ಹಾದಿಯಲ್ಲಿ ನಮಗೆ ಬೆಂಬಲ ಮತ್ತು ಮಾರ್ಗದರ್ಶನ ನೀಡಿದ ನಮ್ಮೆಲ್ಲ ವೀಕ್ಷಕರು, ಹಿತೈಷಿಗಳು ಮತ್ತು ಸಕ್ರಿಯವಾಗಿ ಸಹಕರಿಸಿದ ಎಲ್ಲ ಆಪ್ತರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು. ದಿಟ್ಟವಾಗಿ ಮುನ್ನಡೆಸಿದ ನಮ್ಮ ಹಾಸನ್ ಟಿವಿ ತಂಡದ ಸರ್ವ ಸದಸ್ಯರಿಗೂ ಅಭಿನಂದನೆಗಳು. ಮಾಧ್ಯಮ ರಂಗದಲ್ಲಿನ ಪರ್ಯಾಯ ಧೋರಣೆಗಳೊಂದಿಗೆ ದುರ್ಬಲರ, ಅಸಹಾಯಕರ ಧ್ವನಿಯಾಗಿ ಮಾಧ್ಯಮ ಕ್ಷೇತ್ರದಲ್ಲಿ ಹಾಸನದ ಮನೆ ಮಾತಾದ ಮಾಧ್ಯಮ ನಮ್ಮದು. ನಮ್ಮ ಹಾಸನ್ ಟಿವಿ ಉದ್ಯಮದಂತೆ ಬಂಡವಾಳಶಾಹಿಗಳ, ರಾಜಕಾರಣಿಗಳ ಆಶ್ರಯ ಪಡೆಯದೆ, ಒಂದು ಪಕ್ಷ, ಒಂದು ವ್ಯಕ್ತಿ, ಒಂದು ಧರ್ಮದ ಮುಖವಾಣಿಯಾಗದೆ, ಯಾರನ್ನೂ ಅವಲಂಬಿಸದೆ ಸ್ವಾತಂತ್ರ್ಯ ಮಾಧ್ಯಮವಾಗಿ ನಡೆದು ಬಂದಿದೆ. ನಮ್ಮ ಹಾಸನ್ ಟಿವಿಯೊಂದಿಗೆ ಅನೇಕ ಕನಸುಗಳು ಹೊತ್ತು ಬಂದ ಎಷ್ಟೋ ಅನೇಕ ಡಿಜಿಟಲ್ ಮಾಧ್ಯಮಗಳು ಸದ್ದಿಲ್ಲದೆ ಕಣ್ಮರೆಯಾಗಿದ್ದಾರೆ. ಇಂತಹ ಕಷ್ಟಕರ ಪರಿಸ್ಥಿತಿಯನ್ನ ಎದುರಿಸಿ ನಮ್ಮ ಹಾಸನ್ ಟಿವಿ ಸಾಗುತ್ತಾ ಬಂದಿದೆ. ಹಾಸನ ಜಿಲ್ಲೆಯ ಅನೇಕ ಜನಪರ ಸಂಘಟನೆಗಳ ಪರವಾಗಿ ಅವರ ಧ್ವನಿಯಾಗಿ ಅಳಿಲು ಸೇವೆ ಮಾಡಿದೆ. ನಮ್ಮ ಹಾಸನ್ ಟಿವಿ ಹಾಸನದಲ್ಲಿ ಕ್ರಾಂತಿ ಮಾಡುವ ಸುದ್ದಿಗಿಂತ ಪರಿವರ್ತನೆ ಮಾಡುವ ಸುದ್ದಿಯ ವಿಮರ್ಶೆಗೆ ಬಹಳ ಒತ್ತು ನೀಡಿದೆ. ಈ ನಿಟ್ಟಿನಲ್ಲಿ ನಾವು ಜನರ ನಿರೀಕ್ಷೆಯ ನಿರಾಸೆಗೆ ಕಾರಣರಾಗಿಲ್ಲ. ಜೊತೆಗೆ ಸ್ವಾತಂತ್ರ್ಯ ಮತ್ತು ಸ್ವಂತಿಕೆಯನ್ನ ಉಳಿಸಿಕೊಂಡಿದೆ. ನಮ್ಮ ಹಾಸನ್ ಟಿವಿ ಕಲೆ, ಸಾಹಿತ್ಯ, ಶಿಕ್ಷಣ, ಆರೋಗ್ಯ ಹಾಗೂ ಕೃಷಿಗೆ ಹೆಚ್ಚು ಆದ್ಯತೆಯನ್ನ ನೀಡಿ ಸಾಕಷ್ಟು ಕಾರ್ಯಕ್ರಮಗಳನ್ನ ನೀಡಿದೆ. ನಮ್ಮ ಹಾಸನ್ ಟಿವಿ ಹಾಸನದ ಜನನಾಡಿಯಾಗಿ ಕಾರ್ಯನಿರ್ವಹಿಸಿದೆ. ಜನ ಏನನ್ನು ಬಯಸುತ್ತಾರೆ ಎಂಬುದನ್ನು ಅರ್ಥ ಮಾಡಿಕೊಂಡು ಸ್ವಸ್ಥ ಸಮಾಜಕ್ಕೆ ಆರೋಗ್ಯಕರವಾದಂತಹ ಕಾರ್ಯಕ್ರಮಗಳನ್ನು ನೀಡಲು ಮುಂದಾಗಿದೆ. ಉತ್ತಮ ಯೋಜನೆಗಳು, ಆಲೋಚನೆಗಳು, ಚಿಂತನೆಗಳು ಒಂದು ಉತ್ತಮ ಸಮಾಜವನ್ನ ಕಟ್ಟಲು ಸಾಧ್ಯ. ಇಂತಹ ಕಾರ್ಯಕ್ರಮಗಳನ್ನು ಮಾತ್ರ ಮಾಧ್ಯಮಗಳು ನೀಡಬೇಕು ಎಂಬುದು ನಮ್ಮ ಹಾಸನ್ ಟಿವಿಯ ಧೋರಣೆಯಾಗಿದೆ. ಒಂದು ಮಾಧ್ಯಮ ಏನನ್ನ ಚರ್ಚಿಸುತ್ತಿದೆ, ಅದು ಯಾವ ದಿಕ್ಕಿನಲ್ಲಿ ಸಾಗುತ್ತಿದೆ ಎಂಬುದನ್ನು ಸೂಚಿಸುತ್ತದೆ. ಆರೋಗ್ಯಕರ ಚರ್ಚೆ, ಸಂವಾದ ಒಂದು ಉತ್ತಮ ಸಮಾಜವನ್ನ ನಿರ್ಮಿಸಲು ಸಾಧ್ಯವಾಗುತ್ತದೆ. ಮಾಧ್ಯಮವು ಜನಪರವಾಗಿದ್ದರೆ ಅದರ ಕೆಲಸ ಕೇವಲ ಮಾಹಿತಿ ತಲುಪಿಸುವುದಕ್ಕೆ ಸೀಮಿತವಾಗಿರುವುದಿಲ್ಲ. ಮಾಹಿತಿಗಳ ಆಧಾರದಲ್ಲಿ ಸಮಾಜದಲ್ಲಿ ಪರಿವರ್ತನೆಯನ್ನು ಸಹ ತರಲು ಸಾಧ್ಯವಾಗುತ್ತದೆ. ನಮ್ಮ ವೈಭವ ಸಂವಿಧಾನ, ಪ್ರಜಾಸತ್ತೆ, ಸಮಾಜವಾದ, ಆದರ್ಶ, ಪ್ರಾಮಾಣಿಕತೆ, ಕರ್ತವ್ಯ ನಿಷ್ಠೆ, ಸೇವೆ ಎಲ್ಲವನ್ನ ಅಣುಕಿಸುವ ಇಷ್ಟೊಂದು ಪ್ರಸಂಗಗಳು ನಿತ್ಯ ನಮ್ಮ ಮುಂದೆ ನಡೆಯುತ್ತದೆ. ಇವುಗಳ ಮಧ್ಯೆ ನಾಲ್ಕನೆಯ ಅಂಗ ಎಂದು ಹೆಗ್ಗಳಿಕೆಗೆ ಪಾತ್ರವಾಗಿರುವ ಪತ್ರಿಕೋದ್ಯಮ ಸಹ ಟೀಕೆಗೆ ಗುರಿಯಾಗುತ್ತದೆ.
ಟೀಕೆಗಳನ್ನೂ ಸಹ ಸಕಾರಾತ್ಮಕವಾಗಿ ಸ್ವೀಕರಿಸಿ ಮುಗುಳು ನಗೆಯ ಮೂಲಕ ನಮ್ಮ ಹಾಸನ್ ಟಿವಿ ಜನರ ಮಧ್ಯೆ ಬೆರೆತು ಕೆಲಸ ಮಾಡುತ್ತಿದೆ. ಸಮಾಜದಲ್ಲಿ ಯಾವುದೇ ನೈಜ ಸಮಸ್ಯೆಯ ಕುರಿತು ಸಂವಾದ ನಡೆಯದಂತೆ ಇಂದಿನ ಹಲವು ಮಾಧ್ಯಮಗಳು ನಡೆದುಕೊಳ್ಳುತ್ತಿವೆ. ಈ ಉದ್ದೇಶದಿಂದಲೇ ಅನೇಕ ಮಾಧ್ಯಮಗಳು ದರ್ಶನ್, ದನ, ಮಸೀದಿ, ಮಂದಿರ, ಹಲಾಲ್, ಜಟ್ಕಾ, ಅಜಾನ್, ಹಿಜಾಬ್, ಹನುಮಾನ್ ಚಾಲೀಸ್ ಮುಂತಾದ ವಿಷಯಗಳ ಬಗ್ಗೆ ಚರ್ಚೆ ನಡೆಸುತ್ತಾರೆ. ಜಾತಿ ವ್ಯವಸ್ಥೆಯನ್ನ ಎತ್ತಿ ಹಿಡಿಯುತ್ತಾರೆ. ಧರ್ಮ ದ್ವೇಷಗಳನ್ನ ಬಿತ್ತರಿಸುತ್ತಾರೆ. ಒಂದು ಆಶಾದಾಯಕ ವಿಷಯವೆಂದರೆ ಹಾಸನ ಜಿಲ್ಲೆಯ ಮಾಧ್ಯಮಗಳು ಇದಕ್ಕೆ ಹೊರತಾಗಿವೆ. ಜಿಲ್ಲೆಯಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳು ತಾಂಡವವಾಡುತ್ತಿವೆ. ರೈತರು, ಬೆಳೆಗಾರರು, ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು, ಉದ್ಯೋಗ ಸೃಷ್ಟಿ ಕಣ್ಮರೆಯಾಗಿದೆ. ನಮ್ಮ ಹಾಸನ್ ಟಿವಿ ಇಂತಹ ಗಂಭೀರ ವಿಷಯಗಳನ್ನು ಕೈಗೆತ್ತಿಕೊಂಡು ಬಹಳಷ್ಟು ಬಾರಿ ಚರ್ಚೆ ನಡೆಸಿದೆ. ಇನ್ನಷ್ಟು ಆಶಾದಾಯಕವಾದ ಚರ್ಚೆಗಳನ್ನು ನಡೆಸಲಿದೆ. ನಿರ್ಭೀತವಾಗಿ ಜನಪರವಾಗಿ ಅಧಿಕಾರಿಗಳನ್ನು, ರಾಜಕಾರಣಿಗಳನ್ನು ಪ್ರಶ್ನೆ ಮಾಡುವಂತಹ ಮನೋಭಾವ ಬೆಳೆಸಿಕೊಂಡಿದೆ. ನಮ್ಮ ಹಾಸನ್ ಟಿವಿ ಸುದ್ದಿಗೆ ಮಾತ್ರ ಸೀಮಿತವಾಗಿಲ್ಲ. ಪರಿಸರ ಪ್ರೇಮ, ದೇಶ ಪ್ರೇಮ ಜೊತೆಗೆ ವಿದ್ಯಾರ್ಥಿಗಳಿಗೆ ಉತ್ತೇಜನ ನೀಡುವಂತಹ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿದೆ. ಅನೇಕ ಜನಪರ ಕಾರ್ಯಗಳಿಗೆ ಪ್ರೋತ್ಸಾಹ ಸಹ ನೀಡಿದೆ. ನಮ್ಮ ಹಾಸನ್ ಟಿವಿ ಮತ್ತಷ್ಟು ಬಲಿಷ್ಠವಾಗಿ ಬೆಳೆಯಲು, ಜನಪರವಾಗಿ ಕಾರ್ಯನಿರ್ವಹಿಸಲು ನಿಮ್ಮ ಸಹಕಾರ ಅತ್ಯಗತ್ಯ. ಒಂದು ಮಾಧ್ಯಮವನ್ನ ಪ್ರಾಮಾಣಿಕವಾಗಿ ಇರಿಸಿಕೊಳ್ಳುವ ಜವಾಬ್ದಾರಿ ಸಮಾಜದ ಮೇಲಿದೆ. ನಿಮ್ಮೆಲ್ಲರ ಸಲಹೆ ಮೇರೆಗೆ ನಮ್ಮ ಹಾಸನ್ ಟಿವಿ ಮುನ್ನಡೆಯುತ್ತದೆ. ಇದಕ್ಕೆ ನಿಮ್ಮಗಳ ತನು, ಮನ, ಧನ ಸಹಕಾರ ಅತ್ಯಗತ್ಯವಾಗಿದೆ. ವಂದನೆಗಳು.